Hi, hello, welcome back to Vidhyashree's mini vlog. So ನಾವೆಲ್ಲ ರೆಡಿಯಾಗಿ ಎಲ್ಲಿಗೆ ಹೋಗ್ತಿರೋದು ಅಂತ ನಿಮಗೆ ತೋರಿಸ್ತೀನಿ. First of all, welcome to the vlog. So ಇವತ್ತು ಆ, ನಾನು, ನಮ್ಮತ್ತೆ, ಅಮ್ಮ, ಆಂಟಿ ಎಲ್ಲರೂ ರೆಡಿಯಾಗಿ, ಅಂದರೆ ಇವ್ರ ಫ್ರೆಂಡ್ಸ್ ಗ್ಯಾಂಗ್ ಇರುತ್ತಲ್ಲ, ಸೊ ಅವರೆಲ್ಲ ರೆಡಿಯಾಗಿ ಹೋಗ್ತಾ ಇರೋದು ಗೌರಮ್ಮ ಆಂಟಿ ಅವರ ಮಗಳ ಮನೆಗೆ. ಸೊ ಅವರು ಒಂದು ಸಿಂಪಲಾಗಿ ಫಂಕ್ಷನ್ ಇಟ್ಕೊಂಡಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಅವರೊಂದು ಟಿ ಟಿ ವ್ಯಾನ್ ಎಲ್ಲ ಮಾಡಿದರು. ಸೊ ಅದರಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ದೀವಿ ನಾವೀಗ. ಆ್ಯಂಡ್ ನಮ್ಮ ಮನೆ ಹತ್ರ ಇಂದ ಒಂದು ಹಾಫ್ ಆನ್ ಅವರ್ ಇದೆ. ಸೊ ಅವರು ಬನಶಂಕರಿ ಹತ್ರ ಇರೋದು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಈಗ ನಾವು ಹೋಗೋಷ್ಟ್ರೊಳಗಡೆ ಒಂದಷ್ಟು ಪೂಜೆಗಳು, ಗಣಹೋಮ, ಆ, ಮೃತ್ಯುಂಜಯ ಹೋಮ ಎಲ್ಲ ಶುರು ಆಗೋಗಿತ್ತು. ಸೊ ಇವರೇ ಬಂದು ಚೈತ್ರಕ್ಕ ಅಂತ. ಸೊ ಇವರು ಗೌರಮ್ಮಂಟಿ ಅವರ ಮಗಳು ಮತ್ತು ಅಳಿಯ. ಆ್ಯಂಡ್ ನಾವು ಹೋಗೋಷ್ಟ್ರೊಳಗೆ ಪೂಜೆ ಶುರು ಆಗಿತ್ತು. ಸೊ ಅದ್ರದ್ದು ಅಷ್ಟೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿನಿ. ಇನ್ನೂ ದೇವ್ರಿಗೆ ಅಲಂಕಾರ ಎಲ್ಲ ನಡೀತಾ ಇದೆ. ಸತ್ಯನಾರಾಯಣ ಸ್ವಾಮಿ ಪೂಜೆ ಇರೋದು ಇನ್ನೂ ಲೇಟು. ಆ್ಯಂಡ್ ಬೆಳಗ್ಗೆನೆ ಅವ್ರ ಮನೆ ದೇವ್ರ ಪೂಜೆ ಎಲ್ಲ ಆಗಿದೆ. ಸೊ ನಿಮ್ಗೆ ಗೊತ್ತಿರುತ್ತೆ ಅಲ್ವಾ, ಇವರೇ ಗೌರಮ್ಮ ಆಂಟಿ. ಆ್ಯಂಡ್ ಇದು ನೋಡಿ, ಒಳಗಡೆ ಎಲ್ಲ ಒಂದು ಸ್ವಲ್ಪ ಲಕ್ಷ್ಮೀ ಪೂಜೆ ಎಲ್ಲ ಮಾಡಿದ್ದಾರೆ. ಸೊ ನಾವು ಡೈರೆಕ್ಟಾಗಿ ಈ ಕಡೆ ರೂಮ್ಗೆ ಶಿಫ್ಟ್ ಆಗಿದ್ದೀವಿ. ಸೊ ರೂಮಲ್ಲಿ ಕುತ್ಕೊಂಡಿದ್ದೀವಿ. ಗಾಡಿ ಗಾಳಿ ವೆಂಟಿಲೇಷನ್ ಎಲ್ಲ ಚೆನ್ನಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಡ್ರಾ ಮಾಡಿದರು. I don't know ಇದು ಯಾವ ಪೂಜೆ ಅಂತ, ಮೇ ಬಿ ಲಕ್ಷ್ಮೀ ಪೂಜೆ ಇರಬೇಕು. ಕಳಶ ಎಲ್ಲ ಪೂಜೆ ಮಾಡಿದರು, ಸಕ್ಕದಾಗಿ ಮಾಡಿದರು ಆ್ಯಂಡ್ ಪೂಜೆಗಳೆಲ್ಲ. ಆ್ಯಂಡ್ ನೀವು ನೋಡ್ತಿದ್ದೀರಾ ಈಗ ಅವರು ಮನೆ ದೇವ್ರ ಪೂಜೆ ಎಲ್ಲ ಮಾಡ್ತಿದ್ದಾರೆ. ಇವರು ವೆಂಕಟರಮಣ ಸ್ವಾಮಿ ಮನೆ ದೇವ್ರು ಇರಬೇಕು. ಸೊ ಅವ್ರದ್ದು ಪೂಜೆ ಎಲ್ಲ ನಡೀತಾ ಇದೆ. ಆ್ಯಂಡ್ ಎಷ್ಟೊಂದು ಜನ ಎಲ್ಲ ತುಂಬ್ಕೊಂಬಿಟ್ಟಿದ್ರು. ಸೊ ಆದಷ್ಟು ಕ್ಲಿಪ್ಪಿಂಗ್ಸ್ನ ತಕ್ಕೊಂಡಿದ್ದೀನಿ ನಾನು. ಆಗಸ್ಟ್ ಸೆಪ್ಟೆಂಬರ್ ಮಂತಲ್ಲಂತೂ ನಮಗೆ ಪೂಜೆಗಳು ಸಖತ್ ಪೂಜೆಗಳಿರುತ್ತೆ. ಲೈಕ್ ಜಾಸ್ತಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ನಾವು ಅಟೆಂಡ್ ಆಗೋದು, ಅಷ್ಟು ಪೂಜೆಗಳಿರುತ್ತೆ. ಆ್ಯಂಡ್ ಇದು ಸೆಕೆಂಡ್ನೇ ಸತ್ಯನಾರಾಯಣ ಸ್ವಾಮಿ ಪೂಜೆ ನಾನು ಅಟೆಂಡ್ ಮಾಡ್ತಿರೋದು. ಇನ್ನೂ ಇದೆ, ವೀಡಿಯೋಸು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಅಂಜು ಅಕ್ಕ ಅವ್ರ ಮನೇಲಿ ನವಂಬರಲ್ಲಿ ಮಾಡ್ತಾರೆ. ಸೊ ಮೇ ಬಿ ಅವ್ರದ್ದು ಲಾಸ್ಟ್ ಸತ್ಯನಾರಾಯಣ ಸ್ವಾಮಿ ಪೂಜೆ ನಾವು ಅಟೆಂಡ್ ಮಾಡೋದು. ಆ್ಯಂಡ್ ಈಗ ಪೂಜೆ ನಡೀತಾ ಇದೆ. ನಾವು ಅಷ್ಟೊತ್ತಿಗೆ ತಿಂಡಿ ಎಲ್ಲ ಮುಗಿಸ್ಕೊಂಬರೋಣ ಅಂತ ಮೇಲೆಗಡೆಗೆ ಹೋಗ್ತಾ ಇದ್ದೀವಿ. ಸೊ ಅಮ್ಮ ಆಂಟಿ ವಿಸ್ಮಯ್ ಮತ್ತು ಹರ್ಷ ಎಲ್ಲರೂ ಬಂದಿದ್ರು.
ಇಲ್ಲೇ ಇದ್ದೀನಿ. ಯಾಕೆ?
ಚಿಂಟು ಎಲ್ಲರನ್ನೂ ಕರ್ಕೊಂಡು ಬಂದಿದ್ವಿ. ರಜಾ ಇತ್ತು, ಸಂಡೇ ಕೂಡ ಆಗಿತ್ತು ಅವತ್ತು.
ಯಾಕೆ?
ಸೊ ಎಲ್ಲರೂ ಬರ್ತೀವಿ ಅಂತ ಕರ್ಕೊಂಡು ಬಂದಿದ್ವಿ ನಾವು. ಆ್ಯಂಡ್ ಅಷ್ಟರಲ್ಲಿ ಈಗ ಮೇಲೆಗಡೆ ಹೋಗಿ ತಿಂಡಿ ಎಲ್ಲ ಮುಗಿಸ್ಕೊಂಡು ಬರಬೇಕು.
ತುಪ್ಪ ಹಚ್ತೀರ, ಇನ್ನೊಂದು ನಾಲ್ಕು ದೀಪ ಸ್ವಾಹ ಅಂತ ಒಂದೊಂದು. ಓಂ ಗಣಾನಾಂ ತ್ವಾ ಗಣಪತಿಗಂ ಭವಾಮಹೇ ಕವಿಂ ಕವೀನಾಮವಸ್ತವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನಷ್ಟಣ್ಮನ್ಯೋದನಸ್ಯೇಸಾದನಮಃ ಸ್ವಾಹ. ಗಂ ಗಣಪತಯೇ ನಮಃ. ಏಕ
ತಿಂಡಿಗೆ ಉಪ್ಪಿಟ್ಟು ಮತ್ತು ಕೇಸರಿ ಬಾತ್ ಮಾಡಿದರು. ಆ್ಯಂಡ್ ಲೈಕ್ ಚೌ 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 ಬಾತ್ ಥರ ಇತ್ತು. ಆ್ಯಂಡ್ ಇವ್ರದ್ದು ಕೂಡ ಸೇಮ್ ನಮ್ಮನೆ ಥರ ಒಂದು ಥರ್ಡ್ ಫ್ಲೋರಲ್ಲಿ ಇರೋದು. ಆ ಕೆಳಗಡೆ ಎಲ್ಲ ಬಾಡಿಗೆಗಳಿಗೆ ಕೊಟ್ಬಿಟ್ಟು ಥರ್ಡ್ ಫ್ಲೋರ್ ಇದ್ದಾರೆ. And what a beautiful weather ಆಗಿತ್ತು ಅಂದರೆ, ವೆದರು ಚೆನ್ನಾಗಿತ್ತು, ನೇಚರು ಚೆನ್ನಾಗಿತ್ತು. ಸಮ್ ಲೇಕ್ ಏನೋ ಅಲ್ಲಿ ನಿಯರ್ ಬರುತ್ತೆ, ನೈಸ್ ರೋಡ್ ಹತ್ರ ಇವ್ರದ್ದು ಮನೆ ಇರೋದು.
ಓಂ ಝಂ ಝಂ ಸಹ ಸಾಗಂ ಹಂ ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ
ಸೊ ಅಲ್ಲಿ ಒಂದು ಕೆರೆ ಏನೋ ಇದು ಬರುತ್ತೆ, ವ್ಯೂ ಬರುತ್ತೆ, ಸಕ್ಕತ್ತಾಗಿರುತ್ತೆ.
ಸ್ವಾಹ. ಓಂ ಝಂ ಝಂ ಸಹ ಸಾಗಂ ಹಂ ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಸ್ವಾಹ.
ಆ್ಯಂಡ್ ತಿಂಡಿ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದ್ವಿ. ಈಗ ಮತ್ತೆ ಪೂಜೆ ಹೋಮ ಎಲ್ಲ ಶುರು ಆಗಿದೆ. ಈಗ ಗಣ ಹೋಮ ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ಊರಲ್ಲಿರೋ ನೆಂಟರುಗಳು ಅವರು ಇವರು ಎಲ್ಲ ಬಂದಿದ್ರು. ಸೊ ಅವರೆಲ್ಲ ಒಂದಷ್ಟು ಹೂವು ತಂದಿದ್ರು ಅಂತ ಹೇಳ್ಬಿಟ್ಟು ಎಲ್ಲ ಕುತ್ಕೊಂಡು ಆಂಟೀಸ್ ಗ್ಯಾಂಗ್ ಎಲ್ಲ ಕುತ್ಕೊಂಡು ಕಟ್ತಾ ಇದ್ದಾರೆ. ಇಲ್ಲಿ ನೋಡಿ, ಗೌರಮ್ಮ ಆಂಟಿ ಅವ್ರ ರಿಲೇಷನ್ಸು ಇವರೆಲ್ಲನೂ. ಇದು ಬೇರೆ ರೂಮು, ನಾವು ಕೂತಿರೋದು ಬೇರೆ ರೂಮು. ಸೊ ಡಬಲ್ ಬೆಡ್ರೂಮ್ದು ಮನೆ ಮಾಡಿದ್ದವರು. ಫೈನಲಿ ಗಣಪತಿ ಪೂಜೆ ನಡೀತಾ ಇದೆ, ಗಣಪತಿ ಹೋಮ ನಡೀತಾ ಇದೆ. ಸೊ ಇದಾಗಿದ್ದ ತಕ್ಷಣನೇ ಸತ್ಯನಾರಾಯಣ ಸ್ವಾಮಿ ಪೂಜೆ ಶುರು ಆಗುತ್ತೆ.
ಗಣಪತಯೇ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹ.
ಮಹಾಗಣಪತಿಯಾಯ ನಮಃ. ಗಂ ಗಣಪತಯೇ ನಮಃ.
ಏಕದಂತ
ಏನ್ ಬೇಕಿತ್ತು?
ಸರ್ವಸ್ಯ ಸರ್ವಸ್ಯ ಸರ್ವಮೇನಾಪ್ನೋತಿ ಸರ್ವಂ ಜಯತೆ. ರಕ್ಷ ರಕ್ಷ ಜನಾರ್ದನ ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ. ಯಜ್ಞೇಶ್ವರ ಸ್ವಾಮಿ ನಮಃ. ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ. ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ. ಸರ್ವಂ ಜಯತೆ.
ಫೈನಲಿ ನಾವು ಕಾಯ್ತಿರುವಂಥ ಪೂಜೆ ಲಾಸ್ಟ್ ಲಾಸ್ಟ್ ಪೂಜೆ ಅಂತ ಹೇಳ್ಬೋದಲ್ವಾ. ಸತ್ಯನಾರಾಯಣ ಸ್ವಾಮಿ ಪೂಜೆ ಈಗ ಶುರುವಾಗಿದೆ. ಹೋಮ ಎಲ್ಲ ಮುಗಿಸಿ ಎತ್ತಿಟ್ಟು ಈಗ ಸತ್ಯನಾರಾಯಣ ಸ್ವಾಮಿ ಪೂಜೆ. ಸೊ ಇಷ್ಟು ಜನ ನಾವು ಈ ಕಡೆ ಸ್ಟಕ್ ಆಗಿ ಹೋಗ್ಬಿಟ್ಟಿದ್ದೀವಿ. ಆ್ಯಂಡ್ ಇನ್ನೆಲ್ಲ ಆ ಕಡೆ ಕೂತ್ಕೊಂಡಿದ್ದಾರೆ. ಸೊ ಓಡಾಡೋಕ್ಕಾಗಲ್ಲ ಮಿಡ್ಲಲ್ಲಿ, ಯಾಕಂದರೆ ಚೈತ್ರಕ್ಕ ಅವ್ರು ಕೂತಿರೋದ್ರಿಂದ. ಆ್ಯಂಡ್ ಹಾಗೆ ಅವ್ರ ಮನೆ ದೇವ್ರ ಮನೆ ಕೂಡ ಒಂದಷ್ಟು ಕ್ಲಿಪ್ಪಿಂಗ್ ತಕ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಅವ್ರ ಅತ್ತೆ ಪೂಜೆ ಮಾಡಿದರು ಗೊತ್ತಾ. ಸೊ ಇದೆಲ್ಲ ಅರೇಂಜ್ ಮಾಡಿದ್ದು ಚೈತ್ರಕ್ಕ ಅವ್ರ ಅತ್ತೆ ಅತ್ತೆ ಸೊ ಸೂಪರಾಗಿ ಮಾಡಿದರು.
ಸರ್ವಂ ಮನಿಷಾಣ ತಚ್ಚಯ್ಯೋರಾವಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಿಗೆ ದೇವೀ ಸ್ವಸ್ತಿರಸ್ತುನಃ ಸ್ವಸ್ತಿರ್ಮಾನುಷೇಭ್ಯಃ ಪೂರ್ವಂ ಜಗಾದ ಭೇಷಜಂ.
ಆ್ಯಂಡ್ ಇಲ್ಲಿ ಅವ್ರ ಮನೆ ವಿಗ್ರಹಗಳಿಗೆಲ್ಲ ಅಭಿಷೇಕ ನಡೀತಾ ಇದೆ. ಫಸ್ಟು ಕತೆ ಓದೋದಕ್ಕಿಂತ ಮುಂಚೆ, ಶುರುವಾಗೋದಕ್ಕಿಂತ ಮುಂಚೆ ಮನೆಯಲ್ಲಿ ಇರುವಂತಹ ವಿಗ್ರಹಗಳಿಗೆ ಎಲ್ಲ ಅಭಿಷೇಕ ಆಗುತ್ತೆ, ಕುಂಕುಮಾರ್ಚನೆ ಆಗುತ್ತೆ.
ಆ ಶ್ರೀ ಕ್ಷೇತ್ರದಲ್ಲಿ ಅತ್ಯಂತ ದರಿದ್ರನಾದ ಒಬ್ಬ ಬಡ ಬ್ರಾಹ್ಮಣನಿದ್ದನು.
ಸೊ ಕತೆ ಓದ್ತಾ ಇದ್ರು, I mean ಪೂಜೆ ಎಲ್ಲ ಆಯಿತು, ಕತೆ ಎಲ್ಲ ಓದಿದ್ದಾಯಿತು.
ಆತನು ಪ್ರತಿದಿನ ಹಸುಮಾರ್ಗದಿಂದ ಮಾತನಾಡಿ ಸುತ್ತುತ್ತಿದ್ದನು.
ಸೊ ನಾನು ಗೌರವಂಟಿ ಸೇರಿಕೊಂಡು ಈಗ ಪ್ರಸಾದ ಎಲ್ಲ ಹಾಕಿಡ್ತಾ ಇದ್ವಿ.
ದೇವರಲ್ಲಿ ಅತ್ಯಂತ ನಿಷ್ಠನು ಬ್ರಾಹ್ಮಣ ರೂಪದಲ್ಲಿ ಬಂದು ಆ ದೇವರನ್ನು ದೇವತಾ ಕೇಳಿದನು.
ಸೊ ಕೊಡೋದಕ್ಕೆ ಬೇಗ ಬೇಗ ಆಗುತ್ತೆ ಅಂತ.
ಹೇ ಬ್ರಾಹ್ಮಣನೇ, ಪ್ರತಿದಿನ ನಿಮಾಗಿ ತಪಸ್ಸು ಸುತ್ತುವೆ ಎಂದು ಕೇಳಲು ಈ ಊಸನೆಂದರು.
ಆ್ಯಂಡ್ ಹಾಗೆ ಐನೂರು ಕೂಡ ಲಾಸ್ಟು ಕತೆ ಓದ್ತಾ ಇದ್ದಾರೆ.
ಎಲೆ ಪ್ರಭುವೆ, ನಾನು ಅತಿ ದರಿದ್ರನು, ಭಿಕ್ಷಾರ್ಥವಾಗಿರುತ್ತೇನೆ. ನಿಮಗೇನಾದ್ರೂ ಆಗ್ರಹ ಇದ್ದರೆ ಕೃಪೆಯಿಂದ ತಿಳಿಸಿ ಎನ್ನಲು ವೃದ್ಧ ಬ್ರಾಹ್ಮಣ ಇರ್ತಾನೆ. ಭಗವಾನ್ ಶ್ರೀ ಲಕ್ಷ್ಮೀ ಸಮೇತ ಪ್ರತ್ಯಕ್ಷ ದರ್ಶಯಾಮಿ. ಧೂಪದೀಪಾನಂತರಂ ಆಗಮಂ ಸಮರ್ಪಯಾಮಿ. ಸಾಧ್ಯಂ ತ್ರಿಭಕ್ತ ಸಂಯುಕ್ತಂ ವಂದನಾಯಸ್ವದೇವಂ ಗೃಹಾಣ ಮಂಗಲಂ ದೀಪಂ ತ್ರೈಲೋಕ್ಯಂ ಭಕ್ತಾದಿವಂದನಮಿಚ್ಛಾಮಿ. ವಿಶ್ವಾಮಿತ್ರ ಸವಿತಾ ದೇವತಾ ದೇವಿ ಗಾಯತ್ರಿ ಶ್ರದ್ಧಾ.
ತುಳಸಿ ಗಿಡ ಕೊಡಿ.
ಕೈಗೆ ಎರಡು ನೀರು ಹಾಕೊಂಡು ಸ್ವಲ್ಪ ಅಕ್ಷತೆ ಇಟ್ಕೊಂಡು ನೋಡಿ, ಇಲ್ಲಿ ಹಣ್ಣಿಂದಿದೆ, ಆಮೇಲೆ ಹೀಗೆ ಕಾಯಿ ನೈವೇದ್ಯ. ವಿಶ್ವಾಮಿತ್ರ ಶ್ರೀ ಸವಿತಾ ದೇವತಾ ದೇವಿ ಗಾಯತ್ರಿ ಪ್ರಾಣಮಃ ವೃತ್ತಂ ಸತ್ಯಂತರ್ಜನ ವಶಂಚಯಾಮಿ ಕಾಮದೇವ ಸುಂದರಮುದ್ರಾ ಅಮೃತೋ ಸಂಧೆ ಸ್ವಾಹ. ಓಂ ಪ್ರಾಣ ಸ್ವಾಹ, ಪನಾಯ ಸ್ವಾಹ, ಪನಾಯ ಸ್ವಾಹ. ಸ್ವಲ್ಪ ಕಟ್ ಮಾಡಿ ಇವೆರಡಕ್ಕೂ ಹಾಕಿ ಮಿಕ್ಕಿದ ದೇವ್ರ ಹತ್ರ ಹಾಕಿ. ಇದಂ ಫಲಂ ಮಯಾ ದತ್ತಂ ಮೃತವೇ ಆತ್ಮನೇ ಚ ತ್ವಮೇ ಪೂಜಾ ಸಾಧ್ಯಂ ಅರ್ಥಂ ಪೂರ್ಣ ಫಲಂ ಸಮರ್ಪಯಾಮಿ. ಇಬ್ರು ಹೂವು ಮಂತ್ರಾಕ್ಷತೆ ಒಂದು ನೀರು ಇಟ್ಕೊಳ್ಳಿ. ಇಲ್ಲಿ ಮಾಡಿ ದೇವ್ರ ಮನೆ ಮಾಡಿ.
ಗೋವಿಂದ.
ಹೂವು ಮಂತ್ರಾಕ್ಷತೆ ಕುತ್ಕೊಂಡು.
ಪೂಜೆ ಕೂಡ ಕಂಪ್ಲೀಟ್ ಆಯಿತು. ಆರತಿ ಎಲ್ಲ ಮುಗಿಸಿ ಅಕ್ಷತೆ ಮತ್ತು ಹೂವು ಕೊಟ್ಟಿರ್ತಾರೆ. ಸೊ ದೇವ್ರಿಗೆ ಅಕ್ಷತೆ ಹೂವು ಎಲ್ಲ ಎಲ್ಲರೂ ಪ್ರತಿಯೊಬ್ಬರು ಬಂದು ಅರ್ಪಣೆ ಮಾಡ್ತಾ ಇದ್ದಾರೆ. ಆ್ಯಂಡ್ ನೀವು ನೋಡ್ತಿದ್ದೀರಾ, ಇದು ಬಂದು ಚೈತ್ರಕ್ಕ ಅವರ ಅತ್ತೆ, ಗೌರಮ್ಮ ಆಂಟಿಯವರ ಬೀಗರು. ಸೊ ಅವರು ಕೂಡ ಎಲ್ಲ ಮಾಡ್ತಿದ್ದಾರೆ. ಆ್ಯಂಡ್ ಅಷ್ಟೊಂದೆಲ್ಲ ಕ್ಲಿಪ್ಪಿಂಗ್ ತಗೊಂಡಿಲ್ಲ ಇವ್ರದ್ದು. ಸೊ ಅದಾದಮೇಲೆ ಎಲ್ಲ ದೇವ್ರಿಗೆಲ್ಲ ಆರತಿ ಮಾಡ್ತಾ ಇದ್ದಾರೆ ಈಗ.
ನೋಡಿ, ಭೂಮಾತೃ ದೇವತಾ ತೃಪ್ತರ್ತೆ ಭೂದೇವಿ ವರಪ್ರಸಾದ ಫಲ ಸಿದ್ಧಿರಸ್ತು. ಇದು ವಿಸರ್ಜನೆ ಮಾಡಿಸಿರ್ತೀನಿ ಹಂಗೆ. ಫಲಂ ಮಯಾ ರಕ್ತಂ ಪ್ರದವೇ ಜನ್ಮನೆ ಜನ್ಮನೆ ಪೂಜಾ ಸಾರ್ಗನ್ನಾರ್ಥಂ ಕಲಶಂ ಪುನರಾಗಮನಾಯ ಚ ಕಲಶಂ ಪುನರಾಗಮನಾಯ.
ಹಾಗೆ ಗೌರಿ ಹಬ್ಬ ಕೂಡ ನಿಯರಾಗಿ ಕಂಪ್ಲೀಟ್ ಆಗಿತ್ತು. ಸೊ ಗೌರಿ ಗಣೇಶ ಹಬ್ಬ ಕೂಡ ಆಗಿತ್ತಲ್ವಾ. ಸೊ ಇವರು ಕೂಡ ಬಾಗಿನ ಇಲ್ಲೇ ತಂದು ಕೊಟ್ಟರು. ಆ್ಯಂಡ್ ಸೀರೆ ಬಟ್ಟೆ ಆಗಿರ್ಬೋದು ಎಲ್ಲನೂ ಗೌರಮ್ಮ ಆಂಟಿಯವರು ಇಲ್ಲೇ ಮಡ್ಲು ತುಂಬಿದ್ರು. ಸೊ ಇದು ನೋಡ್ತಿದ್ದೀರಾ, ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಎಲ್ಲ ಇಟ್ಟು. ಸೊ ಅವರು ಪೂಜಾರಿಗಳು ಯಾವ್ಯಾವ ಥರ ಹೇಳಿದ್ರು ಆ ಥರ ಎಲ್ಲ ಮಾಡ್ಕೊಂಡು ಬಂದರು. ಆ್ಯಂಡ್ ನನ್ನ ವಾಯ್ಸ್ ಚೆನ್ನಾಗಿಲ್ಲ, so sorry sorry for that. Full cold ಆಗೋಗ್ಬಿಟ್ಟಿದೆ, full headache, ಜ್ವರ ಎಲ್ಲ. ಅದಕ್ಕೆ ಲಾಗ್ಸ್ ಎಲ್ಲ ಸ್ವಲ್ಪ ಸ್ವಲ್ಪ ಲೇಟಾಗಿ ಬರ್ತಾಯಿದೆ, because voice over ಕೊಡಲೇಬೇಕಾಗುತ್ತೆ ಯಾವುದೇ ವಿಡ ವಿಡಿಯೋ ಆಗಿದ್ರು. ಸೊ ನೋಡಿ, ಎಲ್ಲ ತೊದಲು ತೊದಲು ಆಗ್ತಾಯಿದೆ, ಫುಲ್ ಕಫ ಆಗೋಗಿದೆ. ಸೊ ಈಗ ಒಂದು ಸ್ವಲ್ಪ ಬೆಟರ್ ಆಗಿರೋದ್ರಿಂದ ಈಗ ನಾನು ಲಾಗ್ಸ್ನ ಎಲ್ಲ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈಗ ಚೈತ್ರಕ್ಕಂದ ಆಯಿತು, ಹಾಗೆ ಅಣ್ಣಂಗೂ ಕೂಡ ಕೊಡ್ತಾ ಇದ್ದಾರೆ, ಗಿರೀಶ್ ಅಣ್ಣ ಅಂತ ಅವ್ರಿಗೂ ಕೂಡ ಕೊಡ್ತಾ ಇದ್ದಾರೆ ಬಟ್ಟೆ ಎಲ್ಲ.
ಕೊಡಿ ಅಣ್ಣ, ಇಬ್ರು ಹಿಡ್ಕೊಂಡು ಕೊಡೋಗ್ರಿ ಮೆತ್ತಗೆ. ಹ್ಮ್ <laughs> ಆಯ್ತು.
ಪೂಜೆ ಎಲ್ಲ ಮುಗೀತು. ಆ್ಯಂಡ್ ಫೈನಲಿ ಈಗ ಊಟದ ಸಮಯ, ಒಬ್ಬಟ್ಟೂಟ. And special was a puliyogare. Satyanarayana Swamy ಪೂಜೆಗೆ ನೀವು ಏನೇ ಮಾಡಿಸಿದ್ರು ಬಿಟ್ಟರು ಪುಳಿಯೋಗರೆ ಸಜ್ಜಿಗೆ ಇರಲೇಬೇಕು. ಆ್ಯಂಡ್ ಪಾಯಸ, ಕಾಯಿ ಒಬ್ಬಟ್ಟು ಆ್ಯಂಡ್ ಬೆಂಡಿ ಫ್ರೈ ಎಲ್ಲ ಮಾಡಿಸಿದ್ರು. ಸೊ ನಾವೆಲ್ಲ ಊಟ ಕೂತ್ಕೊಂಡಿದ್ದೀವಿ ಈಗ. ಸೊ ಊಟ ಆಗಿ ನೆಕ್ಸ್ಟ್ ಏನು ಅಂತ ಪ್ಲ್ಯಾನ್ಸ್ ಇದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ ನೋಡಿ.
ಇವರು ಚೈತ್ರಕ್ಕನ್ ಫ್ರೆಂಡ್ಸ್ ಅಲ್ವಾ? ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಓಕೆ.
ಊಟ ಎಲ್ಲ ಮುಗಿಸ್ಕೊಂಡು ಬಂದು ಆ್ಯಂಡ್ ಫೋಟೋಸು ಅದು ಇದು ಎಲ್ಲ ವೀಡಿಯೋಸು ಎಲ್ಲ ಮಾಡಿ ಈಗ ಒಂದೆಲ್ಲ ಆಂಟಿ ಗ್ಯಾಂಗ್ಸ್ ಎಲ್ಲ ಒಂದು ರೂಮಲ್ಲಿ ಕೂತಿದ್ದಾರೆ. ಸೊ ಈಗೆಲ್ಲ ಸ್ವಲ್ಪ ಡಿಸ್ಕಷನ್ನು ಅದು ಇದು ಇರುತ್ತಲ್ವ, ಗಾಸಿಪ್ಸು ಅದೆಲ್ಲ ಮಾತಾಡ್ಕೊಂಡು ಕೂತಿದ್ದಾರೆ. ಆ್ಯಂಡ್ ಇವರೆಲ್ಲ ಸ್ವಲ್ಪ ಜನ ಗೌರಮ್ಮ ಆಂಟಿ ಅವ್ರ ಊರ ಕಡೆಯಿಂದನೂ ಬಂದಿದ್ರು. ಆ್ಯಂಡ್ ಇಲ್ಲಿಂದ ಹೋಗಿರೋಷ್ಟು ಜನನೂ ಅಲ್ಲೇ ಇದ್ವಿ. ಸೊ ಇಲ್ಲಿಂದ ಒಂದಷ್ಟು twelve members to fifteen members ಹೋಗಿದ್ವಿ ನಾವು. ಆ್ಯಂಡ್ ಅಲ್ಲೇ ಅರ್ಶಿನ ಕುಂಕುಮ ತಾಂಬೂಲ ಎಲ್ಲ ಅಲ್ಲೇ ಕೊಡ್ತಾಯಿದ್ರು. ಸೊ ಎಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಇದ್ವಿ. ಆ್ಯಂಡ್ because ಎಲ್ಲರೂ ಊಟಕ್ಕೆ ಹೋಗ್ಬೇಕಿತ್ತು, ಹಾಗಾಗಿ ಬಂದ್ಬಿಡಿ ಹಂಗೆ. ಬೆಳಗ್ಗೆನೆ ಬಂದಿದ್ದು, ನಾವು ಹೊರಡೋಷ್ಟೊತ್ತಿಗೆ ಫೋರ್ ತರ್ಟಿ ಆಗೇ ಹೋಯ್ತು. ಎಲ್ಲರೂ ಊಟಗಳು ಅದು ಇದು ಅಂತೆಲ್ಲ ಕ್ಲೋಸ್ ರಿಲೇಟಿವ್ಸ್ ಇದ್ದಿದ್ದರಿಂದ ಎಲ್ಲ ಅವರೆಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಲೇಟೇ ಆಗೋಯ್ತು. ಸೊ ಫೋರ್ ತರ್ಟಿಗೇನೋ ಹೊರಟಿದ್ದೀವಿ ಅಲ್ಲಿಂದ ಮನೆಗೆ ಈಗ. ಸೊ ಬ್ಯಾಕ್ ಟು ಹೋಮ್. ನಿಮಗೂ ಕೂಡ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thank you for watching this vlog. Lots of love. So ಯಾವಾಗಲೂ ಸದಾ ಹೀಗೆ ನನ್ನ ಪ್ರೋತ್ಸಾಹಿಸಿ.